ಅನೇಕ ಪರಿಚಿತರಿಗೆ ಕೇಳಿದ್ದೆ, ನಿಮ್ಮದೇ ಸರ್ಕಾರ ಇದೆ, ನಿಮ್ಮ ಸರ್ಕಾರದ ಮುಂದೆ ಪ್ರಪೋಸಲ್ ಇದೆ, ನೀವು ಆದೇಶ ಮಾಡಿಸಿ, ಅದನ್ನು ಬಿಟ್ಟು ಇಲ್ಲಿ ಬೀದಿಲಿ ಹೋರಾಟ ಮಾಡ್ತಿದ್ದೀರಿ, ಇದು ದ್ವಂದ್ವ ನಿಲುವಿಗೆ ಕಾರಣ ಆಗುತ್ತೆ ಅಂತ ಕೇಳಿದ್ವಿ. ಇಲ್ಲಿ ನಿಮ್ಮ ಶಾಸಕರಿದ್ದಾರೆ, ಅಲ್ಲಿ ನಿಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅಲ್ಲಿ ನಿಮ್ಮ ಅರಣ್ಯ ಮಂತ್ರಿಗಳಿದ್ದಾರೆ, ನಿಮ್ಮ ಪಕ್ಷದವರು ಮಾಡ್ರಿ ಅಂತ ಕೇಳಿದ್ವಿ. ಅವರು ಅದರ ಬದಲು ಇಲ್ಲಿ ಬೀದಿಗಿಳಿದು ಹೋರಾಟ ಮಾಡಿ ಮೀಡಿಯಾಗಳಲ್ಲಿ ಮಾತಾಡಿದ್ರು. ಇವತ್ತೇನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಜನರ ಒತ್ತಾಯ ಏನಿತ್ತಿಲ್ಲಿ, ಜನಾಭಿಪ್ರಾಯವನ್ನು ಸಂಗ್ರಹ ಮಾಡಿ ಅದನ್ನೆಲ್ಲ ನಿರ್ಣಯ ಮಾಡಿ ಇದು ಗ್ರೇಟರ್ ಬೆಂಗಳೂರು ಹೆಸರುಘಟ್ಟ ಮೀಸಲು ಹುಲ್ಲುಗಾವಲು ಪ್ರದೇಶ ಆಗಿ ರೂಪಿಸಿದ್ದಾರೆ. ಇದು ಮೊದಲನೇದಾಗಿ ಸ್ವಾಗತಾರ್ಹ ವಿಚಾರ ನಮ್ಮ ಸರ್ಕಾರ ಮಾಡಿರೋದು. ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆಯವರು ಖಂಡ್ರೆಯವರು ನಮ್ಮ ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಮಾಡಿ ಇದು ವನ್ಯಜೀವಿ ತಾಣ ಮಾಡೋ ಬದಲು ಈಗ ರಿಸರ್ವ್ ಫಾರೆಸ್ಟ್ ಇರುತ್ತೆ, ಬಂಡೀಪುರ ಅಭಯಾರಣ್ಯ, ಹುಲಿ ರಕ್ಷಣಾ ಕೇಂದ್ರ ಅಥವಾ ತಾರಾಪುರ, ಹೀಗೆ ಆ ಥರದ್ದು ಬಹಳ ನಿರ್ಬಂಧಾತ್ಮಕವಾಗಿರುತ್ತೆ. ಅಷ್ಟೊಂದು ನಿರ್ಬಂಧ ಜನರ ಸಮುದಾಯಗಳ ಮೇಲೆ ಏರಿದ್ರೆ ಸಮಸ್ಯೆ ಆಗುತ್ತೆ. ಈ ಹೆಸರುಘಟ್ಟದ ಏನು ಐದು ಸಾವಿರದ ಹತ್ತು ಎಕರೆ ಪ್ರದೇಶ ಏನಿದೆ ಅದರಲ್ಲಿ ನಾಲ್ಕು ಕೆರೆಗಳು ಬರ್ತವೆ. ಅದರಲ್ಲಿ ಬಹಳ ದೊಡ್ಡ ಹುಲ್ಲುಗಾವಲು ಪ್ರದೇಶ ಇದೆ. ಇಲ್ಲಿ ಅನೇಕ ರಿಸರ್ಚ್ ಸೆಂಟರ್ಗಳಿದ್ದಾವೆ, ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರಗಳದ್ದು. ಕುಕ್ಕುಟ, ಅದರಿಂದ ಇದು ಬಾತ್ಕೋಳಿ, ಹಂದಿ, ಹಾಗೆ ಫಿಶರಿ, ಆಮೇಲೆ ಕೋಳಿ, ಕುಕ್ಕುಟ ಕೋಳಿ, ಆಮೇಲೆ ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಇದೆ. ಮತ್ತೆ ತಳಿ ಅಭಿವೃದ್ಧಿ ಇದೆ, ದನಗಳ ತಳಿ ಅಭಿವೃದ್ಧಿ ಕೇಂದ್ರ ಇದೆ. ಸೊ ಈ ತರದ ಹತ್ತಾರು ರಿಸರ್ಚ್ ಸೆಂಟರ್ಗಳಲ್ಲಿ I H R ಇದೆ, ತೋಟಗಾರಿಕೆ, ರಾಷ್ಟ್ರೀಯ ತೋಟಗಾರಿಕೆ ಇಲಾಖೆಯಿಂದ. ಸೊ ಇವೆಲ್ಲವೂ ರಿಸರ್ಚ್ ಸೆಂಟರ್, ತಳಿಗಳನ್ನ ಅಭಿವೃದ್ಧಿ ಮಾಡೋದು, ಉತ್ತಮ ತಳಿಗಳನ್ನ ರೂಪಿಸೋದು ಸಸ್ಯಗಳಲ್ಲಿ ಮತ್ತು ಪ್ರಾಣಿಗಳಲ್ಲಿ, ಜನಜೀವನಕ್ಕೆ ಅನುಕೂಲ ಮಾಡಿಕೊಡುವಂತ ಇದಿರೋದ್ರಿಂದ ಈ ಸಂಶೋಧನಾ ಕೇಂದ್ರಗಳು ಅವು ಉಳಿಬೇಕು. ಆ ಭಾಗ ರೈತರಿಗೆ ಆಕ್ಸೆಸಬಲ್ ಆಗಿರ್ಬೇಕು, ರೈತರು ಅಲ್ಲಿರುವಂಥ ವಸ್ತುಗಳನ್ನ ಬಳಸೋ ಹಂಗಿರ್ಬೇಕು, ಅವರಲ್ಲಿ ಓಡಾಡೋ ಹಂಗಿರ್ಬೇಕು. ಈ ಎಲ್ಲ ಕಾರಣಕ್ಕಾಗಿ ಇದು ವನ್ಯಜೀವಿ ತಾಣದ ಹೆಸರಲ್ಲಿ ರಿಸರ್ವ್ ಆಗ್ಬಾರ್ದು, ಹುಲ್ಲುಗಾವಲು ಹೆಸರಲ್ಲಿ ರಿಸರ್ವ್ ಆಗ್ಬೇಕು ಅನ್ನೋದು ಎಲ್ಲರ ಒತ್ತಡ ಇತ್ತು, ಅದರ ಪ್ರಕಾರ ಆಗಿದೆ. ಸೊ ಈ ರೀತಿ ಆದಾಗ ಚರ್ಚೆಗಳು ನಡೆದಿದೆ ಸದನದಲ್ಲಿ. ಇದೆಲ್ಲವೂ ಆದ ನಂತರ ಈಗ ಏನಾಗಿದೆ, ನಿನ್ನೆ ಒಂದು ಘಟನೆ ನಡೆದಿದೆ.
ಈ ಹೆಸರುಘಟ್ಟ ಗ್ರಾಮ ಪಂಚಾಯತಿ ಸಭೆ ಒಳಗಡೆ. ಆ ಸಭೆಯಲ್ಲಿ ಏನಾಗಿದೆ, ಬಿಜೆಪಿಯವರೇ ಹುಲ್ಲುಗಾವಲು ಮಾಡ್ರಿ ಅಂತ ಒತ್ತಡ ಹಾಕಿದ್ರು, ಹುಲ್ಲುಗಾವಲಾಯಿತು. ಈಗ ಅವರೇ ಅದನ್ನ ಒಂದು ದ್ವಂದ್ವಾತ್ಮಕ ನಿಲುವು ನಿಲುವು ತಗೊಂಡಿದ್ದಾರೆ. ಮಾನ್ಯ ಹೆಸರುಘಟ್ಟ ನಮ್ಮ ಭಾಗದ ಯಲಹಂಕ ಶಾಸಕರಾದಂಥ ಶ್ರೀ ಎಸ್‌ಆರ್ ವಿಶ್ವನಾಥ್ ಅವರು, ಅವರು ಹಿರಿಯ ರಾಜಕಾರಣಿಗಳು, ಅನುಭವವುಳ್ಳವರು, ಅವರು ದುಡುಕಿನ ನಿರ್ಧಾರ ತಗೊಳ್ಳೋರಲ್ಲ. ಇಲ್ಲಿ ಮಾತ್ರ ಯಾಕೋ ದುಡುಕಿ ಅವರು ಸಿಡುಕಿನಿಂದ ವರ್ತಿಸಿದ್ದಾರೆ. ಸುಧಾ ದೇವರಾಜ್ ಅವರು ಕೇಳಬಾರ್ದು ಮಾತನ್ನ ಕೇಳಿರ್ಲಿಲ್ಲ, ಅಥವಾ ವಿಡಿಯೋ ಮಾಡಬಾರ್ದು ಅಂತ ಏನೋ ಅಲ್ಲಿ ನಿರ್ಬಂಧ ಇರಲಿಲ್ಲ. ಅದು ಹೆಸರುಘಟ್ಟದ ಅಭಿವೃದ್ಧಿಗೆ ನಮ್ಮ ವೀರಪ್ಪ ಮೊಯ್ಲಿ ಅವರು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಇಲ್ಲಿನ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಹಿಂದಿನಿಂದಲೂ ಹೆಸರುಘಟ್ಟದ ಅಭಿವೃದ್ಧಿಗೆ ದುಡಿದಿದೆ. ಹಾಗೇನೆ ಇವರು ಕೂಡ ಬಂದ ಮೇಲೆ ಕೆಲಸ ಮಾಡಿದ್ದಾರೆ. ಆದ್ರೆ ಹುಲ್ಲುಗಾವಲಿನ ವಿಚಾರದಲ್ಲಿ ಅವರು ದ್ವಂದ್ವ ನಿಲುವುಗಳು ಯಾಕೆ ವ್ಯಕ್ತಪಡಿಸಿದ್ರು ಅನ್ನೋದು ಅರ್ಥ ಆಗ್ತಿಲ್ಲ. ಇಲ್ಲಿನ ಸಮಗ್ರ ಜನಜೀವನಕ್ಕೆ ಸಂಬಂಧಪಟ್ಟಿದ್ದದು. ಯಾರು ಕೆರೆ ಒಳಗೆ ಮೀನು ಹಿಡಿಬೇಡ್ರಿ ಅಂತ ಹೇಳಲ್ಲ. ಯಾಕೆಂದ್ರೆ ಮೀನುಗಾರಿಕೆ ಹೆಸರುಘಟ್ಟ ಭಾಗದ ಹಳ್ಳಿಗಳಲ್ಲಿ ಮೀನುಗಾರಿಕೆಯನ್ನ ಮಾಡಿ ಜೀವನ ನಡೆಸೋ ಅನೇಕ ಜನ ಇದ್ದಾರೆ, ಅದು ನಡಿಬೇಕು. ಹಾಗೇನೆ ಅನೇಕರು ಅಲ್ಲಿನ ಹುಲ್ಲು ಮೇವನ್ನು ಅವಲಂಬಿಸಿ ಹೈನುಗಾರಿಕೆ ಮಾಡೋರಿದ್ದಾರೆ, ಅದಾಗಬೇಕು. ಸೊ ಇದೆಲ್ಲವೂ ಇದ್ದಾಗ ಸರ್ಕಾರ ಒಂದು ಸ್ಪಷ್ಟವಾದಂಥ ಒಂದು ಆದೇಶವನ್ನ, ನಿಲುವನ್ನು ತಗೊಂಡು ಒಂದು ಆದೇಶವನ್ನು ಮಾಡಿ ಈ ಪ್ರದೇಶವನ್ನು ರಕ್ಷಣೆ ಮಾಡಿರೋದು ಬಹಳ ದೊಡ್ಡ ಕೊಡುಗೆ. ಅದು ನಮ್ಮ ಸಮಾಜಕ್ಕೆ, ನಮ್ಮ ಭಾಗಕ್ಕೆ ಬಹಳ ದೊಡ್ಡ ಕೊಡುಗೆ. ಯಾತಕ್ಕೆ ಅಂದ್ರೆ ಅನೇಕ ಸರ್ಕಾರಿ ಸ್ವಾಮ್ಯದ ಜಾಗಗಳು ಲಿಕ್ವಿಡೇಷನ್ ಆಗಿದೆ, ಖಾಸಗೀಕರಣಕ್ಕೆ ಮಾರಾಟ ಆಗಿದೆ. ಎಚ್ ಎಂ ಟಿ ಜಾಗ ಇರ್ಬೋದು, ಬಿ ಎಚ್ ಎಲ್ ಜಾಗ ಇರ್ಬೋದು, ಅಲ್ಲಿ ಖಾಸಗಿ ಬಿಲ್ಡಿಂಗ್ಗಳು ಬಂದಿದ್ದಾವೆ. ಯಾಕೆಂದ್ರೆ ಅದನ್ನ ಯಾವಾಗ ಬೇಕಾದ್ರೂ ಕೊಡಬಹುದು, ಸಾರ್ವಜನಿಕರಿಗೆ ಹರಾಜು ಮಾಡಬಹುದು ಅನ್ನೋಂಥ ಒಂದು ಕಾನೂನಿನ ಲೂಪಲ್ಸ್ ಇದ್ದಿದ್ರಿಂದ ಅದನ್ನು ಆ ಲೂಪಲ್ಸ್ ಅನ್ನ ಬದಿಗಿಟ್ಟು ಇದನ್ನು ಮುಟ್ಲೇಬಾರ್ದು. ಈ ಜಾಗನ ಐದು ಸಾವಿರ ಎಕರೆ ಏನಿದೆ ಅದನ್ನ ಮುಟ್ಲೇಬಾರ್ದು ಜನ ಅನ್ನೋ ನಿಲುವಿಗೆ ಸರ್ಕಾರ ಬಂದಿರೋದು ಬಹಳ ಸ್ವಾಗತಾರ್ಹವಾದಂಥ ಸಂಗತಿ. ಅದರಿಂದ ಸುತ್ತಮುತ್ತಲಿನ ಹೈನುಗಾರಿಕೆ, ಸುತ್ತಮುತ್ತಲಿನ ಮೀನುಗಾರಿಕೆ, ಇಲ್ಲಿ ಅನೇಕ ದೇಶ ವಿದೇಶಗಳ ಪಕ್ಷಿ ಬರ್ತವೆ ಈ ಜಾಗಕ್ಕೆ, ಈ ಕೆರೆಗಳಿಗೆ. ಆಸ್ಟ್ರೇಲಿಯಾದಿಂದ, ರಷ್ಯಾದಿಂದ ಇಲ್ಲಿ ಪಕ್ಷಿಗಳು, ಪಕ್ಕರೆಗಳು ಬರ್ತಾವೆ. ಸೊ ಇಂಥ ಎಲ್ಲ ಇದಿರೋವಾಗ ಸೊ ನಾವು ಇದನ್ನು ಉಳಿಸ್ಬೇಕು ಅಥವಾ ಇದನ್ನ ರಿಯಲ್ ಎಸ್ಟೇಟ್ನವ್ರಿಗೋ ಲಿಕ್ವಿಡೇಷನ್ ಮಾಡಿ ಯಾರೋ ದೊಡ್ಡ ಬಿಲ್ಡರ್ ಬಂದು ತಗೊಂತಾರೆ, ಸೊನ್ನೆಹಳ್ಳಿ ಏರಿಯಾದಲ್ಲೋ ಹೆಸರುಘಟ್ಟ ಏರಿಯಾದಲ್ಲೋ ಎಲ್ಲ ತಗೊಂತಾರೆ, ರೆಸಾರ್ಟ್ ಮಾಡ್ತಾರೆ. ಅರ್ಕಾವತಿ ನದಿ ಮೂಲ ಇದು. ಈಗ ನಮ್ದು ಎತ್ತಿನ ಹೊಳೆ ಯೋಜನೆ ಬಂದ್ರೆ ಇದು ನೀರು ಬರುವಂತ ಪ್ರಥಮ ಕೆರೆ. ಬೆಂಗಳೂರಿಗೆ ಬಹಳ ಶುದ್ಧ ಕುಡಿಯುವ ನೀರಿನ ಮೂಲವಾಗಿ ಹೆಸರುಘಟ್ಟ ಮುಂದಿನ ದಿನಗಳಲ್ಲಿ ಪರಿವರ್ತನೆ ಆಗುತ್ತೆ.
ಸದಾಕಾಲ ಇಲ್ಲಿ ನೀರು ತುಂಬಿದ್ರೆ ಇಲ್ಲಿ ಎರಡೂವರೆ ಟಿ ಎಂ ಸಿಯಷ್ಟು ನೀರು ನಾವು ತುಂಬಿಸ್ಬೋದು, ಮತ್ತೆ ಬಳಕೆ ಮಾಡ್ತಾ ಇದ್ರೆ ಮತ್ತೆ ಮತ್ತೆ ನೀರನ್ನ ಲಿಫ್ಟ್ ಮಾಡ್ಬೋದು ಇಲ್ಲಿಗೆ. ಈ ಥರದ ಪರಿಸ್ಥಿತಿ ಇದೆ. ಇಂಥದನ್ನ ಅವರು ಪ್ರಶ್ನೆ ಮಾಡಿದ್ದಾರೆ ಸುಧಾ ಅವರು. ಅವರು ಪ್ರಶ್ನೆ ಮಾಡಿದ್ರಲ್ಲಿ ಅಥವಾ ರೆಕಾರ್ಡ್ ಮಾಡಿದ್ರಲ್ಲಿ ತಪ್ಪಿಲ್ಲ. ಅದರಲ್ಲಿ ಎಲ್ಲ ಕುಂತು ಮಾತಾಡಬೇಕಾಗಿದ್ದಂಥ ವಿಚಾರವನ್ನ ಮಾನ್ಯ ಶಾಸಕರು ಧಿಕ್ಕರಿಸಿ ಆಚೆ ನಡೆದಿದ್ದಾರೆ. ಅವ್ರ ಮನಸ್ಸಿಗೆ ಅಷ್ಟು ನೋವು ಮಾಡ್ಕೊಳ್ಳೋ ಅಗತ್ಯ ಇರಲಿಲ್ಲ ಈ ಸಣ್ಣ ವಿಚಾರಕ್ಕೆ. ಅವ್ರು ತಾಳ್ಮೆಯಿಂದ ಉತ್ತರಿಸಬಹುದಿತ್ತು ಅಂತ ನಾನು ಅವರಲ್ಲಿ ಒಂದು ಮನವಿಯನ್ನ ಮಾಡ್ತಾ, ಅವ್ರು ಮುಂದಿನ ದಿನಗಳಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿಗೆ ವಿರೋಧಿ ಅಲ್ಲ. ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಗಡಿ ಕಲ್ಲುಗಳನ್ನು ಹಾಕಿದ ಪಕ್ಷ, ಈ ದೇಶಕ್ಕೆ ಪಂಚವಾರ್ಷಿಕ ಯೋಜನೆಗಳನ್ನ ತಂದ ಪಕ್ಷ, ಈ ದೇಶಕ್ಕೆ ಸೈನ್ಯ ಕಟ್ಟಿದ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ದೇಶದ ಭೂಪಟವನ್ನ ಯುದ್ಧ ಮಾಡಿ ಚೀನಾ ಜೊತೆ ಪಾಕಿಸ್ತಾನದ ಜೊತೆ ರೂಪಿಸಿದಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಬರಗಾಲವನ್ನ ಹಸಿವನ್ನ ತೊಡೆದಂತ ಪಕ್ಷ. ಇಂಥ ಪಕ್ಷ ಅಭಿವೃದ್ಧಿ ಕಾರ್ಯಗಳಿಗೆ ಯಾವತ್ತೂ ವಿರೋಧ ಇಲ್ಲ. ಭಾರತ ದೇಶದ ಸಮಗ್ರ ಅಭಿವೃದ್ಧಿ, ಶಿಕ್ಷಣ, ಆರ್ಥಿಕತೆ, ಸಾಂಸ್ಕೃತಿಕ ಶಕ್ತಿ ಎಲ್ಲವನ್ನು ತುಂಬಿರುವಂತ ಪಕ್ಷಕ್ಕೆ ಅದರ ನಿಲುವೇ ಮೂಲತಃ ದೇಶವನ್ನು ರೂಪಿಸುವ ಕಟ್ಟುವ ನಿಲುವುಳ್ಳಂಥದ್ದು. ಇಂಥ ನಿಲುವಿನ ಕಾಂಗ್ರೆಸ್ ಪಕ್ಷವನ್ನ ನೀವು ಅಭಿವೃದ್ಧಿಗೆ ಸಹಕರಿಸ್ತಿಲ್ಲ ಅನ್ನೋದು ಅವರು ಅದು ತಪ್ಪಾಗುತ್ತೆ. ಶಾಸಕರು ಇದನ್ನ ದಯಮಾಡಿ ಮನವರಿಕೆ ಮಾಡ್ಕೊಬೇಕು ಅಂತ ನಾನು ಅವ್ರಿಗೆ ತಿಳಿಸ್ತೀನಿ. ಸೊ ಹುಲ್ಲುಗಾವಲು ಉಳಿಬೇಕು, ಅದು ಉಳಿದಿದೆ. ನಿಜವಾಗ್ಲೂ ಈಶ್ವರ್ ಖಂಡ್ರೆ ಅವ್ರಿಗೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಗೆ ಎಲ್ರಿಗೂ ನಾವು ಹೃತ್ಪೂರ್ವಕ ಧನ್ಯವಾದನ ಈ ಭಾಗದಿಂದ ಹೇಳ್ತಿದ್ವಿ. ಯಾಕೆಂದ್ರೆ ಇಲ್ಲಿರೋ ನಾಲ್ಕು ಕೆರೆಗಳು ಹದಿನೈದು ಕಿಲೋಮೀಟರ್ ರೇಡಿಯೇಷನ್ ಅಲ್ಲಿ ಅಂತರ್ಜಲವನ್ನು ಹೆಚ್ಚು ಮಾಡ್ತವೆ, ಕುಡಿಯುವ ನೀರನ್ನು ಒದಗಿಸ್ತವೆ. ಸೊ ಈ ಅಂತರ್ಜಲ ಹೆಚ್ಚು ಮಾಡೋದು ಅದು ರೈತರ ಬದುಕಿನ ಜೀವನಾಡಿ ಅದು. ಆಮೇಲೆ ನಮ್ಮ ವಹ್ನಿಕುಲ ಕ್ಷತ್ರಿಯ ಸಮುದಾಯದವರು ಮೀನುಗಾರಿಕೆಯನ್ನ ಹೆಚ್ಚು ಮಾಡ್ತಾರೆ, ಅವರು ಬದುಕು ಅದ್ರ ಮೇಲೆ ನಿಂತಿದೆ. ಹಾಗೇನೆ ಸುತ್ತಮುತ್ತಲ ನಮ್ಮ ರೈತಾಪಿ ಜನರು ಇಲ್ಲಿಂದ ಬೇವನ್ನ ತಮ್ಮ ರಾಸುಗಳಿಗೆ, ದನಕರುಗಳಿಗೆ ಒದಗಿಸ್ತಾರೆ. ಅದು ಕೂಡ ಬಹಳ ಮುಖ್ಯವಾದ್ದಾಗಿದೆ. ಈ ಎಲ್ಲ ಕಾರಣಗಳಿಂದ, ಜನರ ಹಿತಾಸಕ್ತಿಯಿಂದ, ಸರ್ಕಾರದ ಭೂಮಿ ಉಳಿಯುವ ಹಿತಾಸಕ್ತಿಯಿಂದ ಈ ಆದೇಶ ಬಂದಿರೋದು ಸ್ವಾಗತಾರ್ಹವಾದ ವಿಚಾರ. ಇದನ್ನೇ ಅವರು ಕೂಡ ಹಸಿರು ಶಾಲು ಹಾಕೊಂಡು ಏನು ಬಿಜೆಪಿಯ ನಾಯಕರುಗಳು ಹೋರಾಟವನ್ನು ಕೂಡ ಮಾಡಿದ್ರು, ಹುಲ್ಲುಗಾವಲಾಗಿ ಉಳಿಸ್ಬೇಕು ಅಂತ. ಹುಲ್ಲುಗಾವಲು ಹೆಸರಿನಲ್ಲೇ ಅದು ರಿಸರ್ವ್ ಆಗಿದೆ. ರಿಸರ್ವ್ ಆಗಿದೆ ಅಂದ್ರೆ it means ಇದು ಪಕ್ಕಾ ಕಾನೂನಿನ ಭದ್ರತೆಗೆ ಒಳಗಾಗಿದೆ ಅಂತ. ಕಾನೂನಿನ ಭದ್ರತೆ ಪಕ್ಕಾ ಆಗಿದೆ, ಅದನ್ನ ಯಾರು ಯಾವತ್ತೂ ಹರಿದಂಚಕ್ಕಾಗಲ್ಲ.
ಅರ್ಕಾವತಿ ಕುಲುಷಿತಗೊಂಡ್ರೆ ಕಾವೇರಿ ಕುಲುಷಿತಗೊಳ್ಳುತ್ತೆ. ಕಾವೇರಿ ಕುಲುಷಿತಗೊಂಡು ಅರ್ಕಾವತಿ ಕುಲುಷಿತಗೊಂಡ್ರೆ ಬೆಂಗಳೂರಿನ ವಾಟರ್ ಸೋರ್ಸು ಕುಲುಷಿತ ಆಗುತ್ತೆ. ಒಂದು ಕೋಟಿ ನಲವತ್ತು ಲಕ್ಷ ಜನರವರೆಗೂ ಇವತ್ತು ಬೆಂಗಳೂರಿನ ನಾಗರಿಕರಿದ್ದಾರೆ. ಎಲ್ಲರೂ ಕೂಡ ಅವರು ಪರಿತಪಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಮ್ಮೆಲ್ಲ ಗ್ರಾಮೀಣ ಮಕ್ಕಳುಗಳು ಬೆಂಗಳೂರಿಗೆ ಹೋಗಿ ದುಡಿತಾ ಅವ್ರೆ, ಅಲ್ಲಿ ವಾಸ ಮಾಡ್ತಿದ್ದಾರೆ. ಕರ್ನಾಟಕದ ಬೇರೆ ಬೇರೆ ಭಾಗದಿಂದ ಜನ ಕ ಬೆಂಗಳೂರಲ್ಲಿ ವಾಸ ಮಾಡ್ತಿದ್ದಾರೆ. ಅಲ್ಲಿ ದುಡಿದು ಜನಜೀವನ ನಡೀತಾ ಇದೆ ಇಡೀ ಕರ್ನಾಟಕದಾಗ್ಲಿಕ್ಕೆ. ಅಂತ ಮೂಲವನ್ನ ಕೆಡಿಸಬಾರ್ದು ಅನ್ನೋದು ದೃಷ್ಟಿಯಿಂದ ನಮ್ಮ ಸರ್ಕಾರ ಈ ಈ ಇದನ್ನ ಜಾರಿಗೆ ತಂದಿದೆ. ನಮ್ಮ ಸರ್ಕಾರವನ್ನ ನಾವು ಅಭಿನಂದಿಸ್ತಾ, ನಮ್ಮ ಸರ್ಕಾರ ಅನ್ನೋ ಕಾರಣಕ್ಕಲ್ಲ, ಜನಪರವಾದ ನಿಲುವು ತಗೊಂಡಿರೋ ಕಾರಣಕ್ಕೆ ಅಭಿನಂದಿಸ್ತಾ ನಮ್ಮ ಅರಣ್ಯ ಸಚಿವರನ್ನ, ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಅವ್ರಿಗೆ ನಾವು ಇದನ್ನ ಅರ್ಪಿಸ್ತೀವಿ. ಶಾಸಕರು ಈ ಈ ಏನು ಸರ್ಕಾರದ ನಿಲುವಿನ ಜೊತೆ ಅವ್ರು ಇರಬೇಕು, ಒಳ್ಳೇದದು ಜನರ ದೃಷ್ಟಿಯಿಂದ ಅಂತ ಹೇಳಿ ನಾನು ಅವರಲ್ಲಿ ಮನವರಿಕೆ ಮಾಡಲಿಕ್ಕೆ ಬಯಸ್ತೀನಿ. ನಮಸ್ಕಾರ.